GangaikondaCholapuram ಚೋಳ ಸಾಮ್ರಾಜ್ಯದ ವೈಭವದ ಪ್ರತೀಕ. ಸ್ನೇಹಿತರೆ, ಭಾರತದ ಇತಿಹಾಸವು ಸಾವಿರಾರು ವರ್ಷಗಳಷ್ಟು ಹಳೆಯದು. ಇಲ್ಲಿ ಅದೆಷ್ಟೋ ಸಾಮ್ರಾಜ್ಯಗಳು ಆಳಿ ತಮ್ಮ ವೈಭವದ ಕುರುಹುಗಳನ್ನು ಬಿಟ್ಟು ಹೋಗಿವೆ. ಇಂದು ನಾವು ಅಂತಹ ಒಂದು ಅದ್ಭುತ ಐತಿಹಾಸಿಕ ತಾಣಕ್ಕೆ ಭೇಟಿ ನೀಡುತ್ತಿದ್ದೇವೆ, ಗಂಗೈಕೊಂಡ ಚೋಳಪುರಂ. ಇದು ಕೇವಲ ಒಂದು ಸ್ಥಳವಲ್ಲ, ಬದಲಾಗಿ ಚೋಳರ ಶಕ್ತಿ, ಮಹತ್ವಾಕಾಂಕ್ಷೆ ಮತ್ತು ಅದ್ಭುತ ವಾಸ್ತುಶಿಲ್ಪ ಕೌಶಲ್ಯಕ್ಕೆ ಜೀವಂತ ಸಾಕ್ಷಿ. ನೋಡಲು ಒಂದು ಸಣ್ಣ ಗ್ರಾಮದಂತೆ ಕಾಣುವ ಈ ಸ್ಥಳ ಒಂದು ಕಾಲದಲ್ಲಿ ಸಂಪದ್ಭರಿತ ಚೋಳ ಸಾಮ್ರಾಜ್ಯದ ರಾಜಕೀಯ ಮತ್ತು ಸಾಂಸ್ಕೃತಿಕ ಕೇಂದ್ರವಾಗಿತ್ತು. ಈ ವೈಭವ ಮತ್ತು ಪ್ರಸ್ತುತ ಸ್ಥಿತಿಯ ನಡುವಿನ ವ್ಯತ್ಯಾಸವು ಇತಿಹಾಸದ ಚಿರಾಯು ಮತ್ತು ಅಸ್ಥಿರತೆಯನ್ನು ನಮಗೆ ನೆನಪಿಸುತ್ತದೆ. ಈ ನಗರವನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಗುರುತಿಸಲಾಗಿದೆ. ಆದರೆ ಈ ಗುರುತಿಸುವಿಕೆ ಕೇವಲ ಇಲ್ಲಿನ ದೇವಾಲಯದ ವಾಸ್ತುಶಿಲ್ಪಕ್ಕಾಗಿ ಮಾತ್ರವಲ್ಲ, ಬದಲಾಗಿ ಚೋಳರ ಮಿಲಿಟರಿ ಶಕ್ತಿ, ಸಾಂಸ್ಕೃತಿಕ ಪ್ರಭಾವ ಮತ್ತು ಜಾಗತಿಕ ದೃಷ್ಟಿಕೋನವನ್ನು ಇದು ಜಗತ್ತಿಗೆ ತಿಳಿಸುತ್ತದೆ. ಗಂಗೈಕೊಂಡ ಚೋಳಪುರಂ ಸ್ಥಾಪನೆಯ ಹಿಂದಿದೆ ಒಂದು ಭವ್ಯವಾದ ಕಥೆ. ಒಂದು ಸಾವಿರದ ಇಪ್ಪತ್ಮೂರರಲ್ಲಿ ಚೋಳ ಚಕ್ರವರ್ತಿ ರಾಜೇಂದ್ರ ಮೊದಲನೇ ಗಂಗಾ ನದಿಯ ಕಣಿವೆಯನ್ನು ವಶಪಡಿಸಿಕೊಂಡನು. ಈ ಮಹಾನ್ ವಿಜಯವನ್ನು ಸ್ಮರಿಸಲು ಅವರು ಈ ಹೊಸ ರಾಜಧಾನಿಯನ್ನು ನಿರ್ಮಿಸಿದರು ಮತ್ತು ತನಗೆ ತಾನೇ ಗಂಗೈಕೊಂಡ ಚೋಳನ್ ಎಂದು ಬಿರುದನ್ನು ಪಡೆದರು. ಅವರು ತಮ್ಮ ರಾಜಧಾನಿಯನ್ನು ತಂಜಾವೂರಿನಿಂದ ಇಲ್ಲಿಗೆ ವರ್ಗಾಯಿಸಿದರು. ಇದರ ಉದ್ದೇಶ ಕೇವಲ ಆಡಳಿತಾತ್ಮಕ ಬದಲಾವಣೆ ಆಗಿರಲಿಲ್ಲ, ಬದಲಾಗಿ ತಮ್ಮ ಸಾಮ್ರಾಜ್ಯಶಾಹಿ ಮಹತ್ವಾಕಾಂಕ್ಷೆಗಳನ್ನು ಜಗತ್ತಿಗೆ ಸಾರುವುದಾಗಿತ್ತು. ವಿಜಯದ ನಂತರ ಅವರು ಸೋತ ರಾಜರುಗಳು ಗಂಗಾ ನದಿಯಿಂದ ಪವಿತ್ರ ನೀರನ್ನು ಮಡಕೆಗಳಲ್ಲಿ ತಂದು ಇಲ್ಲಿನ ಸಿಂಹದ ಆಕಾರದ ಬಾವಿಗೆ ಸುರಿಯಬೇಕು ಎಂದು ಆದೇಶಿಸಿದರು. ಈ ಘಟನೆಯು ರಾಜೇಂದ್ರನ ರಾಜಕೀಯ ಮತ್ತು ಧಾರ್ಮಿಕ ಶಕ್ತಿಯ ಸಂಕೇತವಾಗಿತ್ತು. ಒಂದು ಸಾವಿರದ ಮೂವತ್ತೈದರಲ್ಲಿ ಪೂರ್ಣಗೊಂಡ ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದ ಒಂದು ಅದ್ಭುತ ಉದಾಹರಣೆ. ಈ ದೇವಾಲಯವು ರಾಜೇಂದ್ರನ ತಂದೆ ರಾಜರಾಜ ಐ ನಿರ್ಮಿಸಿದ ತಂಜಾವೂರಿನ ದೇವಾಲಯವನ್ನು ಹೋಲುತ್ತದೆ. ಆದರೆ ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವಿದೆ. ತಂಜಾವೂರಿನ ದೇವಾಲಯದ ವಿಮಾನ ಗೋಪುರ ನೇರ ಮತ್ತು ಕಟ್ಟುನಿಟ್ಟಾಗಿದ್ದರೆ, ಇಲ್ಲಿನ ಗೋಪುರವು ಆಕರ್ಷಕವಾಗಿ ವಕ್ರವಾಗಿದೆ ಮತ್ತು ಸುಂದರವಾಗಿದೆ. ಇತಿಹಾಸಕಾರರು ಇದನ್ನು ತಂಜಾವೂರು ದೇವಾಲಯದ ಪುರುಷತ್ವದ ಪ್ರತಿರೂಪಕ್ಕೆ ಹೋಲಿಸಿ ಹೆಣ್ಣುತನದ ಪ್ರತಿರೂಪ ಎಂದು ಕರೆಯುತ್ತಾರೆ. ರಾಜೇಂದ್ರನು ತನ್ನ ತಂದೆಗೆ ಗೌರವ ಸಲ್ಲಿಸಲು ಉದ್ದೇಶಪೂರ್ವಕವಾಗಿ ಇದರ ಎತ್ತರವನ್ನು ಸ್ವಲ್ಪ ಕಡಿಮೆ ಇರಿಸಿದ್ದನೆಂದು ನಂಬಲಾಗಿದೆ. ದೇವಾಲಯದ ಶಿಲ್ಪಕಲೆ ಅತ್ಯಂತ ನುಣುಪಾಗಿದ್ದು, ಭೋಗಶಕ್ತಿ ಮತ್ತು ಸುಬ್ರಹ್ಮಣ್ಯರ ಕಂಚಿನ ವಿಗ್ರಹಗಳು ಚೋಳರ ಕಲಾವಿದರ ಶ್ರೇಷ್ಠತೆಯನ್ನು ತೋರಿಸುತ್ತವೆ. ಮೋರ್ಟರ್ ಇಲ್ಲದೆ ಕೇವಲ ಪರಸ್ಪರ ಜೋಡಿಸುವ ಗ್ರಾನೈಟ್ ಬ್ಲಾಕ್ಗಳಿಂದ ನಿರ್ಮಿಸಲಾಗಿರುವ ಈ ದೇವಾಲಯವು ಚೋಳರ ಎಂಜಿನಿಯರಿಂಗ್ ಸಾಮರ್ಥ್ಯಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಸುಮಾರು ಇನ್ನೂರ ಐವತ್ತು ವರ್ಷಗಳ ಕಾಲ ಚೋಳರ ರಾಜಧಾನಿಯಾಗಿದ್ದ ಗಂಗೈಕೊಂಡ ಚೋಳಪುರಂ ಅವರ ಸಾಮ್ರಾಜ್ಯಶಾಹಿ ರಾಜಧಾನಿಯಾಗಿ ಕಾರ್ಯನಿರ್ವಹಿಸಿತು.
ಚೋಳರು ಕೇವಲ ಯೋಧರಲ್ಲ, ಅವರು ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪದ ಮಹಾನ್ ಪೋಷಕರು. ಅವರ ಆಳ್ವಿಕೆಯಲ್ಲಿ ತಮಿಳು ದೇಶವು ಸಾಂಸ್ಕೃತಿಕವಾಗಿ ಹೊಸ ಎತ್ತರವನ್ನು ತಲುಪಿತು. ನಟರಾಜನ ಕಂಚಿನ ವಿಗ್ರಹಗಳು ಇದಕ್ಕೆ ಅತ್ಯುತ್ತಮ ಉದಾಹರಣೆ. ಇದೇ ಸಮಯದಲ್ಲಿ ಚೋಳರು ನೀರು ನಿರ್ವಹಣೆಗೆ ಮಹತ್ವ ನೀಡಿದ್ದರು. ರಾಜೇಂದ್ರನು ಹದಿನೇಳು ಕಿಮೀಗಳಷ್ಟು ವಿಸ್ತರಿಸಿದ ಚೋಳಗಂಗಂ ಎಂಬ ಬೃಹತ್ ಸರೋವರವನ್ನು ನಿರ್ಮಿಸಿದನು. ಈ ಸುಸ್ಥಿರ ನಗರ ಯೋಜನೆ ಮತ್ತು ಪರಿಸರ ನಿರ್ವಹಣೆಯು ಚೋಳರು ಕೇವಲ ಯುದ್ಧ ಮತ್ತು ದೇವಾಲಯ ನಿರ್ಮಾಣಕ್ಕೆ ಮಾತ್ರವಲ್ಲದೆ ತಮ್ಮ ಜನರ ಕಲ್ಯಾಣಕ್ಕೂ ಒತ್ತು ನೀಡಿದರು ಎಂಬುದನ್ನು ತೋರಿಸುತ್ತದೆ. ದುರದೃಷ್ಟವಶಾತ್ ಹದಿಮೂರನೇ ಶತಮಾನದಲ್ಲಿ ಪಾಂಡ್ಯರಿಂದ ಮತ್ತು ಹದಿನಾಲ್ಕನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಆಕ್ರಮಣಗಳಿಂದ ಈ ನಗರವು ನಾಶವಾಯಿತು. ನಗರದ ಅರಮನೆಗಳು ಮತ್ತು ಕೋಟೆಗಳು ನಾಶವಾದವು ಮತ್ತು ಬ್ರಿಟಿಷರ ಕಾಲದಲ್ಲಿ ದೇವಾಲಯದ ಕಲ್ಲುಗಳನ್ನು ಬೇರೆ ನಿರ್ಮಾಣ ಕಾರ್ಯಗಳಿಗೆ ಬಳಸಲಾಯಿತು. ಆದರೂ ಬೃಹದೀಶ್ವರ ದೇವಾಲಯವು ತನ್ನ ಶಕ್ತಿಯಿಂದಾಗಿ ಉಳಿದುಕೊಂಡಿತು. ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಎಎಸ್ಐ ಈ ದೇವಾಲಯವನ್ನು ಸಂರಕ್ಷಿಸುತ್ತಿದೆ. ಇತ್ತೀಚೆಗೆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರು ಇಲ್ಲಿಗೆ ಭೇಟಿ ನೀಡಿ ಚೋಳರ ಪರಂಪರೆಯನ್ನು ರಾಷ್ಟ್ರೀಯ ಹೆಮ್ಮೆಯ ಭಾಗವಾಗಿ ಪುನರುಜ್ಜೀವನಗೊಳಿಸಲು ಪ್ರಯತ್ನಿಸುತ್ತಿದ್ದಾರೆ. ಚೋಳರ ದೂರದೃಷ್ಟಿಯ ನೀರು ನಿರ್ವಹಣಾ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುವ ಯೋಜನೆಗಳು ನಡೆಯುತ್ತಿವೆ. ಹೀಗೆ GangaikondaCholapuram ಚೋಳ ಸಾಮ್ರಾಜ್ಯದ ಶಕ್ತಿ, ಸೃಜನಶೀಲತೆ ಮತ್ತು ದೀರ್ಘಕಾಲೀನ ಪ್ರಭಾವಕ್ಕೆ ಒಂದು ಪ್ರಬಲ ಸಾಕ್ಷಿಯಾಗಿದೆ. ಇದು ಕೇವಲ ಐತಿಹಾಸಿಕ ಸ್ಮಾರಕವಲ್ಲ, ಬದಲಾಗಿ ಭಾರತದ ಭವ್ಯ ಭೂತಕಾಲ ಮತ್ತು ಭವಿಷ್ಯದ ನಡುವಿನ ಸೇತುವೆಯಾಗಿದೆ. ಈ ಅದ್ಭುತ ಐತಿಹಾಸಿಕ ತಾಣಕ್ಕೆ ನೀವು ಭೇಟಿ ನೀಡಲು ಬಯಸುವಿರಾ? ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ ಮತ್ತು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.